ನಮ್ಮ ನಾಯಕರಾದ
ನಾವು ಆಸ್ತಿ ಮಾಡ್ಕೊಡ್ತೀವಿ, ಏನ್ ಮಾಡ್ಕೊಡ್ತೀವಿ, ಸರ್ಕಾರ ಇದನ್ನು ನೋಡ್ತದೆ.
ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಸಾಹೇಬರ ನೇತೃತ್ವದಲ್ಲಿ ಇವತ್ತು
ನಿನ್ನ ಚರಿತ್ರೆ ನಾನಿನ್ನ ಬಿಚ್ಚಿಲ್ಲ,
ಕೇಂದ್ರ ಸರ್ಕಾರ ವಿರುದ್ಧ ಪ್ರತಿಭಟನೆ ನಡೀತಾ ಇದೆ.
ನಿಮ್ಮ ಅಣ್ಣ ತಮ್ಮಂದಿರ ಆಸ್ತಿ ಪಟ್ಟಿನ ನಾನು ಬಿಚ್ಚಿಲ್ಲ,
ಪ್ರತಿಭಟನೆ ಯಾಕೆ ನಡೀತಾ ಇದೆ ಅಂದರೆ, ಅವರು ಬೆಲೆ ಏರಿಕೆ ಮಾಡಿರ್ತಕ್ಕಂಥದ್ದು, ನಮ್ಮ ರಾಜ್ಯಕ್ಕೆ ಅನ್ಯಾಯ, ಟ್ಯಾಕ್ಸಲ್ಲಿ ಅನ್ಯಾಯ ಮಾಡಿರ್ತಕ್ಕಂಥದ್ದು.
ನಿನ್ ಎಲ್ಲೆಲ್ಲಿಂದ ಬಂತು ನಾನಿನ್ನ ಬಿಚ್ಚಿಲ್ಲ. ಬಿಜೆಪಿಯ ಸ್ನೇಹಿತರು ಅವನು ಯಾವನೊಬ್ಬ ಚೆಂಗಲು ಹೋಗ್ ಡೋನರ್ ಗತಿ ಕೊಟ್ಟವನೆ.
ಇವತ್ತು 10 ವರ್ಷಗಳಿಂದ ಬೆಲೆ ಏರಿಕೆ, ಡೀಸೆಲ್ಲು ಅವಾಗ ಮನಮೋಹನ್ ಸಿಂಗ್ ಅವರು ಬ್ಯಾರಲ್ ರೇಟು 47 ರೂಪಾಯಿದಾಗ ರೇಟ್ ಕಮ್ಮಿ ಇತ್ತು.
ವಿಧಾನಸೌಧನ ಏನ್ ಮಾಡ್ಬೇಕು,
ಈಗ ಅದೇ ರೇಟ್ ಇದ್ರೂ 110 ರೂಪಾಯಿ ಪೆಟ್ರೋಲ್ ಆಗಿದೆ, 100 ರೂಪಾಯಿ ಡೀಸೆಲ್ ಆಗಿದೆ.
ಏನೇನ್ ರೇಪ್ ಕೇಸ್ ಬಂತು ಎಲ್ಲ ಪ್ರೂವ್ ಆಗಿದೆ, ಪ್ರೂವ್ ಆಗಿದೆ.
ಅದೇ ರೀತಿ ಇವತ್ತೇನು ನಾವೇನು ಬೆಳಗ್ಗೆ ದಿನ ಪ್ರತಿನಿತ್ಯ ನಾವು
ಈಗ ನಾನು ಅದನ್ನ ಚರ್ಚೆ ಮಾಡಕ್ ಹೋಗುದಿಲ್ಲ.
ಸಂಸಾರಕ್ಕೋಸ್ಕರ ನಾವು ಓಡಾಡ್ತಾ ಇದ್ದೀವಿ.
ಆದ್ರೆ ಇವತ್ತು ಈ ಭ್ರಷ್ಟ ಬಿಜೆಪಿ ವಿರುದ್ಧ,
ಅದಕ್ಕೆ ಬೆಲೆ ಏರಿಕೆನೇ ಕಾರಣ, ಇವು ಕೇಂದ್ರ ಸರ್ಕಾರನೇ ಕಾರಣ. ಕೇಂದ್ರ ಸರ್ಕಾರ ನಮ್ಗೇನಿದೆ ನಮ್ಮ ಟ್ಯಾಕ್ಸು ಮತ್ತು ಏನಿದೆ ನಮಗೆ ಅನುಕೂಲ ಮಾಡಿಕೊಟ್ರೆ ನಮಗೆ ಅನುಕೂಲ ಆಗುತ್ತೆ ಸರ್.
ಈ ಭ್ರಷ್ಟ ಜನತಾದಳದ ವಿರುದ್ಧ ಹೋರಾಟವನ್ನು ಮಾಡಿ ಮತ್ತೆ 2028ರಲ್ಲಿ ನಿಮ್ಮ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರ್ತದೆ.
ರಾಜ್ಯ ಸರ್ಕಾರಕ್ಕೆ, ಜನಸಾಮಾನ್ಯ ರೈತರಿಗೆ ಅನನುಕೂಲ ಆಗ್ತಾ ಇದೆ. ಈಗ ನೀವು ಹಾಲಿನ ರೇಟ್ ಜಾಸ್ತಿ ಮಾಡಿದ್ರೆ ರೈತರು ಕೊಡ್ತಾ ಇದ್ರೆ ನೇರವಾಗಿ ಸ್ಟ್ರೈಕ್ ಮಾಡ್ತೀರಾ.
ಅದನ್ನ ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ಇವತ್ತು ಈ ದೇಶದಲ್ಲಿ
ಹಾಲಿನ ರೇಟ್ ಜಾಸ್ತಿ ಆಗಿದೆ, ರೇಟ್ ಜಾಸ್ತಿ ಆಗಿದೆ, ಯಾಕೆ ರೇಟ್ ಜಾಸ್ತಿ ಆಗಿದೆ? ರೈತರು ಕೊಡಬಾರ್ದಾ? ರೈತರು ಅನುಕೂಲ ಮಾಡಬಾರ್ದಾ?
ಜನರ ಹೊಟ್ಟೆ ತೊಳಗ್ತಾ ಇದೆ,
ನೀವು ರೈತರು ಯಾರು ಉದ್ಧಾರ ಆಗಬಾರ್ದು ನಿಮಗೆ.
ಎಲ್ಲ ಬೆಲೆ ಏರಿಕೆಯಿಂದ ಜಾಸ್ತಿ ಆಗಿದೆ.
ನೀವು ಅದಾನಿ ಅಂಬಾನಿ ಮಾತ್ರ ಉದ್ಧಾರ ಆಗ್ಬೇಕು ನಿಮಗೆ.